ನಮಸ್ಕಾರ. ಈ ಒಂದು ಕಲಿಯುಗದಲ್ಲಿ ನಾವು ಆಧ್ಯಾತ್ಮಿಕತೆ ಕಡೆ ಹೋಗ್ಬೇಕಂತೆ. ಹೋದಾಗ ನಮಗೆ ಕಷ್ಟ ಆಗಲಿ ಸಮಸ್ಯೆ ಆಗಲಿ ನಿವಾರಣೆ ಆಗ್ತಾ ಬರುತ್ತಂತೆ. ಹಾಗಾದರೆ ಆಧ್ಯಾತ್ಮಿಕತೆಯಲ್ಲಿ ಮುಳುಗಿರೋರಿಗೆ ಕಷ್ಟ ಇರಲ್ವಾ, ನೋವಿರಲ್ವಾ ಅಂತ ನೀವು ಕೇಳ್ಬೋದು. ಖಂಡಿತ ಎಲ್ಲ ಇರುತ್ತೆ. ಆದರೆ ಈ ಒಂದು ಕಲಿಯುಗದಲ್ಲಿ ನಮ್ಮ ಆತ್ಮದಲ್ಲಿ ಪರಮಾತ್ಮ ಇರ್ತಾನಂತೆ. ನಮ್ಮ ಒಂದು ಕಷ್ಟದ ಕಷ್ಟಕ್ಕೆ ನಮ್ಮಲ್ಲೇ ಸೊಲ್ಯೂಷನ್ ಇರುತ್ತಂತೆ, ನಾವೇ ಹುಡುಕ್ತಾ ಹೋಗ್ಬೇಕಂತೆ. ಹಾಗಾಗಿ ಆಧ್ಯಾತ್ಮಿಕತೆ ಕಡೆ ಯಾಕೆ ಹೋಗಬೇಕು ಅಂತ ಅಂದಾಗ, ನಾನು ಇವಾಗ ಎಲ್ ಎಷ್ಟೋ ಜನಗಳಿಗೆ ಮಕ್ಕಳಾಗ್ತಾ ಇರಲ್ಲ, ಮದುವೆ ಆಗ್ತಾ ಇರಲ್ಲ, ಆರೋಗ್ಯದಲ್ಲಿ ಸಮಸ್ಯೆ ಇರುತ್ತೆ, ಹಲವಾರು ಸಮಸ್ಯೆಗಳಿಗೆ ಮನುಷ್ಯ ಈಡಾಗ್ತಾ ಇದ್ದಾನೆ. ನೀವು ನೋಡ್ಬೋದು, ಈ ಒಂದು ಎಲ್ಲ ಸಮಸ್ಯೆಗಳನ್ನು ನೋವನ್ನ ಮನುಷ್ಯ ಅನುಭವಿಸ್ತಾ ಇದ್ದಾನೆ. ಈಗ ನಾವು ಹೇಳ್ತೀವಿ ಸರ್ಪದೋಷ, ಸ್ತ್ರೀ ದೋಷ, ಪಿತೃದೋಷ, ಅವೆಲ್ಲ ಹೇಗೆ ಬಂತು ಹೇಗೆ ಬಂತು ನಾವೇ ಕರ್ಮ ಮಾಡಿ ನಾವೇ ಈ ಜನ್ಮದಲ್ಲಿ ಅನುಭವಿಸ್ತಾ ಇದ್ದೀವಿ? ಖಂಡಿತ ಇಲ್ಲ. ಅದು ನಮ್ಮ ತಾತ ಮುತ್ತಾತನ ಕಾಲದ್ದು ದೋಷ ನಾವು ಈಗ ನಾವು ನಮ್ಮ ಮಕ್ಕಳು ಅನುಭವಿಸ್ತಾ ಬರಬೇಕಾಗುತ್ತೆ. ಈಗ ಸರ್ಪದೋಷ, ಎಷ್ಟೋ ಜನಕ್ಕೆ ಮದುವೆ ಆಗ್ತಾ ಇರಲ್ಲ, ಮಕ್ಕಳಾಗ್ತಾ ಇರಲ್ಲ. ನಾವು ಹೇಳ್ತೀವಿ ಸರ್ಪದೋಷ ಬಂದಿದೆ ಅಂತ. ಯಾಕೆ ಸರ್ಪದೋಷ ಬಂದಿದೆ? ನಾನೇನಾದ್ರೂ ಕರ್ಮ ಮಾಡಿದ್ನ ಈ ಒಂದು ಕಲಿಯುಗದಲ್ಲಿ ಅಂತ ಕೇಳೋದಾದ್ರೆ, ಹಿಂದೆ ನಮ್ಮ ತಾತ ಇರ್ಬೋದು, ಮುತ್ತಾತ ಇರ್ಬೋದು, ಯಾವಾಗಲೂ ಒಂದು ಹಾವನ್ನು ಸಾಯಿಸೋದಾಗಿರ್ಲಿ, ಹಾವಿಗೆ ಹಿಂಸೆ ಕೊಡೋದಾಗಿರ್ಲಿ, ಅದು ಅವರು ಸಮಸ್ಯೆ ಮಾಡ್ಕೊಳ್ತಾ ಬಂದಿರ್ತಾರೆ. ಆ ಒಂದು ದೋಷನ ಪರಿಹಾರ ಮಾಡ್ಕೊಂಡಿರಲ್ಲ. ಅವಾಗ ಏನಾಗುತ್ತೆ, ವಂಶ ವಂಶದಿಂದ ವಂಶಕ್ಕೆ ಬರ್ತಾ ಹೋಗುತ್ತೆ. ಆವಾಗ ನಾವು ಈ ಸಮಸ್ಯೆಗಳನ್ನ ಎದುರಿಸ್ತಾ ಬರ್ತೀವಿ. ಸ್ತ್ರೀ ದೋಷ ಏನಕ್ಕೆ ಬರುತ್ತೆ ಅಂತ ಅಂದರೆ, ನೆಕ್ಸ್ಟು ಅದೇ ತಾತ ಮುತ್ತಾತನ ಕಾಲದಲ್ಲಿ ಯಾವುದಾದ್ರೂ ಒಂದು ಹೆಣ್ಣಿಗೆ ಸಮಸ್ಯೆ ಕೊಟ್ಟಿರ್ತಾರೆ. ಆ ಒಂದು ಸಮಸ್ಯೆಯಿಂದ, ಇಲ್ಲ ಮನೆ ಒಂದು ಹೆಣ್ಮಗಳಾಗಿರ್ಬೋದು, ಮತ್ತೊಂದು ಹೆಣ್ಮಗಳಾಗಿರ್ಬೋದು, ಆ ಒಂದು ಹೆಣ್ಮಗಳು ಆ ಅವ್ರಿಗೆ ಶಾಪ ಕೊಟ್ಟಿರ್ತಾಳೆ. ಆ ಶಾಪನೇ ಸ್ತ್ರೀ ದೋಷ ಆಗಿ ಪರಿವರ್ತನೆ ಆಗುತ್ತೆ. ಅದನ್ನು ಕೂಡ ಅವರು ಪರಿಹಾರ ಮಾಡ್ಕೊಂಡಿರಲ್ಲ. ಹಾಗಾಗಿ ಪರಿಹಾರ ಮಾಡ್ಕೊಂಡಲೇ ಇದ್ದಾಗ ನಮ್ಮ ಒಂದು ಏನು ಜನ್ರೇಷನ್ಗೆ ಆ ಒಂದು ಸಮಸ್ಯೆನೂ ಬರುತ್ತೆ. ಪಿತೃದೋಷ ಪಿತೃದೋಷ ಯಾಕೆ ಬಂತು ನಮಗೆ? ನಾವು ನಮ್ಮ ತಾತ ನಮ್ಮ ಮುತ್ತಾತರು ಅವರ ತಂದೆ ತಾಯಿಗಳನ್ನ ನೋಡ್ಕೊಂತಿರಲ್ಲ, ಬೈಯೋದಾಗ್ಲಿ ಸಮಸ್ಯೆ. ಈಗ ಏ ಇವಾಗ ನೋಡ್ತಾ ಇದ್ದೀವಿ, ಎಷ್ಟೋ ಜನ ವಯಸ್ಸಾದವ್ರನ್ನ ಚೆನ್ನಾಗಿ ನೋಡ್ಕೊಂತಾನೆ ಇರಲ್ಲ. ಅವಾಗ ಅವ್ರೇನು ಮಾಡ್ತಾರೆ, ಶಾಪ ಕೊಟ್ಟಿರ್ತಾರೆ. ಆ ಶಾಪನೂ ಕೂಡ ಪಿತೃದೋಷ ಆಗಿ ಬಂದಿರುತ್ತೆ. ಹಾಗಾಗಿ ನಾವು ಈ ಒಂದು ಕಲಿಯುಗದಲ್ಲಿ ಒಳ್ಳೆಯದನ್ನ ಬಯಸ್ತಾ ಹೋಗೋಣ, ಪಾಸಿಟಿವ್ ಆಗಿರೋಕ್ಕೆ ಪ್ರಯತ್ನ ಪಡೋಣ. ಯಾಕೆ ಅಂತಂದರೆ ನಾವು ಅನುಭವಿಸಿದಂಥ ನೋವು, ನಾವು ಅನುಭವಿಸಿದಂಥ ಕಷ್ಟಗಳು ನಮ್ಮ ಮಕ್ಕಳಿಗೆ ಬರಬಾರದು, ನಮ್ಮ ಒಂದು ವಂಶಕ್ಕೆ ಅದು ಬೇಡ. ಹಾಗಾಗಿ ನಾವು ಒಂದು ಆಧ್ಯಾತ್ಮಿಕತೆ ಕಡೆಗೆ ಹೋಗೋಣ, ಎಲ್ಲರೂ ಒಂದು ಒಳ್ಳೆ ರೀತಿಯಲ್ಲಿ ಯೋಚನೆ ಮಾಡೋಣ, ಪಾಸಿಟಿವ್ ಆಗಿ ಇರೋಣ. Thank you.